ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ಕೊಟ್ಟು ಒಳ್ಳೆ ಮಾತಾಡೋಣ ಅಲ್ವಾ? ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಕೂಡ ಹ್ಯಾಪಿ ಸಂಕ್ರಾಂತಿ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಂಕ್ರಾಂತಿ ಹಬ್ಬಕ್ಕಾಗಿ ನಾನು ರಂಗೋಲಿಯನ್ನು ಹಾಕ್ಕೊಂಡಿದ್ದೇನೆ. ನೋಡಿ, ಎಷ್ಟು ಚೆನ್ನಾಗಿರೋ ರಂಗೋಲಿಯನ್ನು ಹಾಕಿದ್ದೇನೆ. ಎರಡು ಸೈಡಲ್ಲೂ ಕೂಡ ರಂಗೋಲಿಯನ್ನು ಹಾಕ್ಕೊಂಡಿದ್ದೇನೆ. ತುಂಬ ಚೆನ್ನಾಗಿ ಬಂದಿತ್ತು ರಂಗೋಲಿ ಇವತ್ತು. ನೋಡಿ, ಹೊಸಲು ಪೂಜೆ ಕೂಡ ಆಗಿದೆ. ದೀಪ ಕೂಡ ಹಚ್ಚಿ ಇಟ್ಟಿದ್ದೀನಿ. ಸಂಕ್ರಾಂತಿನಲ್ಲಿ ಹಾಗೇನೆ ಹೊಸಲಿಗೆ ದೀಪನ ಹಚ್ಚಿಡ್ತೀನಿ ನಾನು ಯಾವಾಗಲೂ ಅಷ್ಟೇ, ಬೆಳಗ್ಗೆ ಮತ್ತು ಸಂಜೆ. ನೋಡಿ, ದೇವರ ಪೂಜೆ ಕೂಡ ಆಗಿದೆ. ಕಳಸ ಕೂಡ ಇಟ್ಟಿದ್ದೇನೆ. ಸಂಕ್ರಾಂತಿ ಹಬ್ಬದಲ್ಲಿ ಕಳಸ ಇಡೋದು ವಿಶೇಷ. ಕಳಸವನ್ನು ಇಟ್ಬಿಟ್ಟು ಪೂಜೆ ಮಾಡಬೇಕು. ನೋಡಿ, ಪೂಜೆ ಎಲ್ಲ ಚೆನ್ನಾಗಿ ಆಗಿದೆ. ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಬನ್ನಿ, ಇವತ್ತಿನ ಪೂಜೆ, ಎಳ್ಳನ್ನು ಪ್ರಿಪೇರ್ ಮಾಡೋದು ಎಲ್ಲವನ್ನು ತೋರಿಸ್ತೀನಿ. ಎಲ್ಲವೂ ಇರುತ್ತೆ ನನ್ನ ಇವತ್ತಿನ ಲಾಗಲ್ಲಿ. ಎಲ್ಲರಿಗೂ ಕೂಡ ದೇವರು ಒಳ್ಳೆಯದನ್ನು ಮಾಡಲಿ. ಸೂರ್ಯ ಭಗವಂತನ ಕೃಪಾ ಕಟಾಕ್ಷ ಪ್ರತಿಯೊಬ್ಬರ ಮೇಲೂ ಇರಲಿ. ಬನ್ನಿ, ಈಗ ಎಳ್ಳನ್ನು ಮಿಕ್ಸ್ ಮಾಡೋಣ. ಅಂದರೆ ಫಸ್ಟು ಎಳ್ಳನ್ನು ಹುರ್ಕೊಳ್ತೀನಿ ನಾನು. ನೋಡಿ, ಎಳ್ಳನ್ನು ಹುರ್ಕೊಳ್ತಾ ಇದ್ದೀನಿ. ಇವಾಗ ಎಲ್ಲ ಮಿಕ್ಸ್ ಮಾಡಬೇಕು. ಇವಾಗ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದು ಒಂದು ರೀತಿ ಅಭ್ಯಾಸ ಆಗ್ಬಿಟ್ಟಿದೆ, ಹಬ್ಬದ ದಿನ ಬೆಳಗ್ಗೆನೇ ಮಿಕ್ಸ್ ಮಾಡ್ಕೊಳ್ಳೋದು. ಹುರ್ಕೊಳ್ತೀನಿ ಫಸ್ಟು. ಹುರ್ಕೊಂಡು ಒಂದು ಹತ್ತು ನಿಮಿಷ ಆರೋದಕ್ಕೆ ಬಿಟ್ಟು ಆನಂತರ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಕಡಲೆಕಾಯಿ ಬೀಜನ ಹಾಕ್ಕೊಂಡಿದ್ದೀನಿ. ಒಂದು ದೊಡ್ಡದೊಂದು ಬೌಲಿಗೆ ಬೇಸಿನ್ಗೆ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಒಂದೊಂದಾಗಿ ಹಾಕ್ತಾ ಹೋಗ್ತೀನಿ. ಮೊದಲೇ ಎಳ್ಳು ಹಾಕೋಬೇಕಾಗಿತ್ತು, ಇವಾಗ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಕಪ್ಪಾಗೋವರೆಗೂ ಹುರ್ಕೋಬಾರ್ದು ಎಳ್ಳು. ಈಗ ಕಡಲೆ ಹಾಕೊಳ್ಳೋಣ.
ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ.
ಇವಾಗ ನೋಡಿ ಎಲ್ಲ ಒಂದೊಂದಾಗಿ ಬೆರೆಸ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಮತ್ತು ಇವಾಗ ನಾನು ಕುಸುರೆಳ್ಳು ಅಂತ ಏನು ಹೇಳ್ತೀವಿ, ಕಲ್ಯಾಣ ಸೇವೆ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಬೆಲ್ಲ ಬೆಲ್ಲ ಕೂಡ ಹಾಕ್ಕೊಳ್ತೀನಿ. ಇವಾಗ ಕಡಲೆ ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಜೀರಿಗೆ ಪೆಪ್ಪರ್ಮೆಂಟ್ ಇದೆಯಲ್ಲ ಕಲರ್ ಕಲರ್ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲನ ಕಟ್ ಮಾಡಬೇಕಾದ್ರೆ ನಾನು ನಿಮಗೆ ತೋರಿಸೋದಕ್ಕೆ ಆಗಲಿಲ್ಲ, ವೀಡಿಯೋ ಮಾಡಿಕೊಳ್ಳಿಲ್ಲ. ಬೆಲ್ಲ ಸಮ ಪ್ರಮಾಣದಲ್ಲಿ ಎಲ್ಲನೂ ಹಾಕ್ಕೊಳ್ತಾ ಹೋಗಬೇಕು. ಕಾಲು ಕೆ ಜಿ ಎಳ್ಳಿಗೆ ಎಷ್ಟು ಬೇಕಷ್ಟನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಎಲ್ಲ ಹಾಕಿದ್ಮೇಲೆ.
ಇವಾಗ ಸಕ್ಕರೆ ಚೆನ್ನಾಗಿ ಇಡ್ತಾ ಇದ್ದೀನಿ. ಕಲರೆಲ್ಲ ತೊಗೊಂಡು ಬಂದರೆ ಕಲರೆಲ್ಲ ತಿಂದ್ಬಿಡ್ತಾರಲ್ವ ಮಕ್ಕಳು, ಅದಕ್ಕೆ ನಾನು ವೈಟೇ ತೊಗೊಂಡು ಬರ್ತೀನಿ ಯಾವಾಗಲೂ.
ನೋಡಿ ಇವಾಗ ಎಳ್ಳೆಲ್ಲ ಬೆರೆಸಿದ್ದಾಯಿತು. ನಾನೀಗ ಒಂದು ತಟ್ಟೆನಲ್ಲಿ ಹೂವು ಎಲ್ಲ ಇಟ್ಕೊಂಡಿದ್ದೀನಿ. ಹೂವು, ಬಾಳೆಹಣ್ಣು, ಕೊಬ್ ಕಬ್ಬೆಲ್ಲ ಇಟ್ಕೊಳ್ತಾ ಇದ್ದೀನಿ. ಒಂದು ಕಪ್ಪು ಕೂಡ ಇಟ್ಕೊಂಡಿದ್ದೀನಿ ನೋಡಿ. ಅದಕ್ಕೆ ನಾನಿವಾಗ ಎಳ್ಳು ಬೆರೆಸಿದ್ದೀನಲ್ಲ ಅದನ್ನು ಹಾಕ್ಕೊಳ್ತೀನಿ. ಈಗ ನಾವು ದೇವ್ರಿಗೆ ನೈವೇದ್ಯವನ್ನು ಕೊಡಬೇಕು. ಇವತ್ತಿನ ದಿನ ಎಳ್ಳಿನ ನೈವೇದ್ಯವನ್ನೇ ಕೊಡಬೇಕು. ಅಷ್ಟೇ ಅಲ್ಲ, ಪೊಂಗಲೆಲ್ಲ ಮಾಡ್ತೀವಲ್ವ, ಇವತ್ತು ಏನೇ ಮಾಡಿದರೂ ಕೂಡ ದೇವರಿಗೆ ಅರ್ಪಿಸಿ ಆಮೇಲೆ ನಾವು ತಗೊಳ್ಬೇಕು, ಅದೇ ಸಂಪ್ರದಾಯ. ಈಗ ನಾನು ದೇವ್ರಿಗೆ ಅರ್ಪಿಸೋದಕ್ಕೆ ಹೋಗ್ತಾ ಇದ್ದೀನಿ. ಎಳ್ಳು ಬೆಲ್ಲ ಕೊಟ್ಟು ಒಳ್ಳೆ ಮಾತಾಡೋಣ ಬನ್ನಿ. ಈಗ ನಾನು ಎಳ್ಳು ಬೆಲ್ಲನ ದೇವರಿಗೆ ಅರ್ಪಿಸೋದಕ್ಕೆ ಅಂತ ತಗೊಂಡು ಬಂದಿದ್ದೀನಿ. ಇನ್ನು ಕೂಡ ದೀಪಗಳನ್ನೆಲ್ಲ ಹಚ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ ದೀಪ ಹಚ್ಚಿಬಿಟ್ಟು ಈಗ ದೇವ್ರಿಗೆ ನೈವೇದ್ಯವನ್ನು ಕೊಡ್ತಾ ಇದ್ದೀನಿ. ಇವತ್ತಿನ ವಿಶೇಷವಾದಂತಹ ಒಂದು ಪ್ರಸಾದ ಅಂತ ಅಂದರೆ ಎಳ್ಳು ಬೆಲ್ಲ ದೇವರಿಗೆ ಅರ್ಪಿಸಿ ಆಮೇಲೆ ಎಲ್ಲರೂ ಕೂಡ ಪ್ರಸಾದವನ್ನು ಸ್ವೀಕರಿಸಬೇಕು. ಪೂಜೆ ಕೂಡ ಆಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂತ ಪೂಜೆ.
ನೋಡಿದ್ರಲ್ಲ, ಎಳ್ಳನ್ನು ಮಿಕ್ಸ್ ಮಾಡಿದ್ದಾಯಿತು, ಎಲ್ಲ ಆಯಿತು. ದೇವ್ರಿಗೆ ನೈವೇದ್ಯ ಕೂಡ ಕೊಟ್ಟಿದ್ದಾಯಿತು. ಮತ್ತೊಮ್ಮೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈಗ ಪೊಂಗಲ್ಲು ಎಲ್ಲ ಮಾಡಬೇಕು, ಅದೇ ಬೇರೆ ವಿಡಿಯೋ ಬರುತ್ತೆ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಹ್ಯಾಪಿ ಸಂಕ್ರಾಂತಿ.